ದಾಂಡೇಲಿಯಲ್ಲಿ ಹದಗೆಟ್ಟಿರುವ ಜೆ.ಎನ್ ರಸ್ತೆಯಿಂದ ಹರಡುತ್ತಿರುವ ಧೂಳಿನ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಹಶೀಲ್ದಾರರಿಗೆ ಜೆ.ಎನ್ ರಸ್ತೆಯ ವರ್ತಕರಿಂದ ಮನವಿ ಸಲ್ಲಿಕೆ. ದಾಂಡೇಲಿ ನಗರದ ಪ್ರಮುಖ ರಸ್ತೆಯಾಗಿರುವ ಜೆ.ಎನ್ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಅದರಲ್ಲಿಯೂ ಈ ರಸ್ತೆಯಲ್ಲಿ ವಾಹನಗಳು ಸಂಚರಿಸುವ ಸಂದರ್ಭದಲ್ಲಿ ಎಲ್ಲೊಂದರಲ್ಲಿ ಹರಡುವ ಧೂಳಿನಿಂದಾಗಿ ಸಾಕಷ್ಟು ಸಮಸ್ಯೆ ಎದುರಾಗುತ್ತಿದ್ದು, ಜೆ.ಎನ್ ರಸ್ತೆಯ ಬದಿಯಲ್ಲಿರುವ ವ್ಯಾಪಾರಸ್ಥರು ವ್ಯಾಪಾರ ಚಟುವಟಿಕೆಗಳನ್ನು ನಡೆಸಲು ತೀವ್ರ ತೊಂದರೆಯಾಗುತ್ತಿರುವುದರ ಜೊತೆಗೆ ಆರೋಗ್ಯದ ಮೇಲೆಯೂ ತೀವ್ರ ಪರಿಣಾಮ ಬೀರುತ್ತಿದೆ. ಇದಲ್ಲದೆ ದ್ವಿಚಕ್ರ ವಾಹನ ಸವಾರರು ಸ್ಕಿಡ್ ಆಗಿ ಬಿದ್ದು ಗಾಯ ಮಾಡಿಕೊಳ್ಳುವುದು ಸಾಮಾನ್ಯ ಎಂಬಂತಾಗಿದೆ. ರಸ್ತೆ ನಿರ್ಮಾಣ ಇಲ್ಲವೇ ದುರಸ್ತಿಗೆ ಸಾಕಷ್ಟು ಸಮಯ ಬೇಕಾಗಿರುವ ಹಿನ್ನೆಲೆಯಲ್ಲಿ ಅಲ್ಲಿಯವರೆಗೆ ಪ್ರತಿದಿನ ಎರಡು ಮೂರು ಬಾರಿ ನಗರಸಭೆಯ ಮೂಲಕ ನೀರು ಸಿಂಪಡಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಜೆ.ಎನ್ ರಸ್ತೆಯ ವರ್ತಕರು ತಹಶೀಲ್ದಾರರಿಗೆ ಲಿಖಿತ ಮನವಿಯನ್ನು ಸಲ್ಲಿಸಿದರು. ಇಂದು ಮಂಗಳವಾರ ಸಂಜೆ ಐದು ಗಂಟೆ ಸುಮಾರಿಗೆ ಜೆ.ಎನ್ ರಸ್ತೆಯ ವರ್ತಕರ ನಿಯೋಗ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧಕ್ಕೆ ತೆರಳಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರಿಗೆ ಲಿಖಿತ ಮನವಿಯನ್ನು ನೀಡಿದೆ. ಮನವಿಯನ್ನು ಸ್ವೀಕರಿಸಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು ಈ ಬಗ್ಗೆ ನಗರಸಭೆಗೆ ಸೂಚನೆಯನ್ನು ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ವರ್ತಕರ ನಿಯೋಗದ ಅಭಿಷೇಕ್ ಕನ್ಯಾಡಿ, ಶೇಖರ್ ಪೂಜಾರಿ, ಮಧು ಅಂಕೋಲೇಕರ್, ವಿನಾಯಕ್ ಗೋಡ್ಕೆ, ಕೆಎನ್ ರಾವ್, ಅರುಣ್, ಸುನಿಲ್ ಸಾವಂತ್, ಹನುಮಂತ್, ವಸೀಂ, ಲಕ್ಷ್ಮೀ ಕೆ ತೆಂಗಿನಕಾಯಿ, ಅಬ್ದುಲ್ ರೆಹಮಾನ್, ವಸೀಂ ಅಕ್ರಮ್, ಶಾನವಾಜ್, ಜಾನ್ಸನ್, ಸಾದಿಕ್ ಶೇಖ್, ನಿತೇಶ್ ಮೊದಲಾದವರು ಉಪಸ್ಥಿತರಿದ್ದರು.
ಸೊ ಶಾರ್ಟ್ ಟರ್ಮಲ್ಲಿ ಅಟ್ಲೀಸ್ಟ್ ನೀವು ಅದನ್ನು ಕ್ಲೀನ್ ಮಾಡಿಕೊಂಡು ನೀರನ್ನ ವ್ಯವಸ್ಥೆ ಮಾಡಿಕೊಡಿ. ಲಾಂಗ್ ಟರ್ಮಲ್ಲಿ ಒಂದು ರೋಡ್ ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ ಬಂದೆ. ಇವಾಗ ಒಂದು ಮೂರ್ನಾಲ್ಕು ದಿನ ಆಗಿದೆ, ಆದರೂ ಏನು ಆ್ಯಕ್ಷನ್ ತಗೋತಾ ಇಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ಇನ್ನೊಂದು ನಿಮಗೆ ನಿಮಗೆ ಅಡ್ರೆಸ್ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಸ್ವಲ್ಪ ನೀವು ಸ್ವಲ್ಪ ಅದಕ್ಕೆ ಲಕ್ಷ್ಯ ಕೊಡಬೇಕಾಗ್ತದೆ. ಯಾಕಂದರೆ ನಮಗೆ ಬಿಸ್ನೆಸ್ಸಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ, ಹೆಲ್ತಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ. ಅಲ್ಲಿರೋ ಫುಡ್ ಇಂಡಸ್ಟ್ರಿಗಳಿಗೆ, ಅಲ್ಲಿ ಯಾರು ಫುಡ್ ಇವರು ಇದ್ದಾರೆ ಅವರುಗಳಿಗೆ ಆಗ್ತಾ ಇದೆ. ಆಮೇಲೆ ನಾವು ದಿನಪೂರ್ತಿ ಒಂದು ಒಂದಾರು ಒಂದು ಇನ್ಸಿಡೆಂಟ್ ಆಗ್ತಾನೆ ಇರ್ತದೆ ಅಲ್ಲಿ.
ಬಟ್ಟೆ ಅಂಗಡಿ.
ಅಲ್ಲಿ ಬ್ರೇಕ್ ಹಚ್ಚಿದಾಗ ಗಾಡಿಗಳು ಬೀಳ್ತದೆ, ಟೂ ವೀಲರ್ ಸ್ಕಿಡ್ ಆಗಿ ಬೀಳ್ತದೆ. ಡೈಲಿ ನಾವು ನೋಡ್ತಾ ಇದೀವಿ ಅಲ್ಲಿ. ಸೊ ಸ್ವಲ್ಪ ಯಾ ನೀವು ಸ್ವಲ್ಪ ಲಕ್ಷ್ಯ ಮಾಡಿಕೊಂಡು.
ಇದು ನೀವು ಮೊನ್ನೆ ಮುನ್ಸಿಪಾಲ್ಟಿ ಕೊಟ್ಟಿದ್ದ?
ಇದು ಮುನ್ಸಿಪಾಲ್ಟಿ ಕೊಟ್ಟಿದ್ದು, ಹೌದು ಸರ್. ಅದೇ ನಿಮಗೆ ಇವತ್ತು ಅಡ್ರೆಸ್ ಮಾಡಿಕೊಂಡು.
ಎರಡು ದಿವಸದೊಳಗೆ ಸಾಲ್ವ್ ಮಾಡುವ ಅಂತ ಹೇಳಿದ್ರು ಅವ್ರು.
ಹ್ಞೂ.
ಬಟ್ ಅದ್ರ ಬಗ್ಗೆ ಏನೂ ಮಾಡಲಿಲ್ಲ ಅವ್ರು. ನಮ್ದು ಏನಿದೆ, ಬಸ್ ಸ್ಟ್ಯಾಂಡಿಂದ ಲಿಂಕ್ ರೋಡ್ವರೆಗೆ ಧೂಳು ಭಾಳ ಇದೆ. ಯಾಕಂದ್ರೆ ಎಲ್ಲ ಕಡಿ ರೋಡ್ ಮಾಡಿದ್ದೆಲ್ಲ ಕಡಿ ಬಂದು ಬಿದ್ದಿದೆ.
ಬಸ್ ಹೋಗ್ತದೆ, ಬಸ್.
ಯಾವುದೇ ಗಾಡಿ ಒಂದು ಸ್ವಲ್ಪ ಬ್ರೇಕ್ ಹಾಕಿದ್ರು ಬೀಳುದೇ ಅದು. ಡೈಲಿ ಒಂದೆರಡು ಒಂದೆರಡು ಆಗುತ್ತೆ, ಏನು ದೊಡ್ಡದಾಗಲಿಲ್ಲ ಅದು. ಅಂದ್ರೆ ಯಾರು ಜೀವ ಹಾನಿ ಆಗಿಲ್ಲ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಆದ್ರೆ ಸಣ್ಣ ಪುಟ್ಟ ಆಗ್ತಾ ಇರ್ತದೆ. ಸ್ಕೂಲ್ ಹೋಗೋ ಮಕ್ಳು ಇರ್ಬೋದು, ಆ, ಮತ್ತೆ ಈಗ ಅಂಗಡಿಕಾರರಿಗಂತೂ ಅದು ಹೇಳಿ ತೀರ್ದದು. ಈಗ ಯಾ ಒಂದು ವರ್ಷದಿಂದ ಇದೆ ಅದು. ಮಳೆಗಾಲ ಬಂತು, ನಮ್ಗೆ ಧೂಳಿನ ತೊಂದರೆ ಇಲ್ಲ, ಸುಮ್ಮನೆ ಇದ್ವಿ. ಈಗ ಮಳೆನೇ ಇಲ್ಲ, ಈಗ ಮಳೆ ಎಷ್ಟು ದಿವಸ ಅಂತ ಬರ್ತದೆ?
ಅದು ಕಡಿ ತೆಗೆದು ಸ್ವಲ್ಪ ಕ್ಲೀನ್ ಮಾಡಿ ನೀರು ಹೊಡೆದ್ರೆ ಕಡಿಮೆ ಆಗತ್ತೆ ಧೂಳು.
ರೋಡ್ ಮಾಡ್ಲಿ ಅವರು ಅವರು ಮಾತಾಡಿದ್ರೆ ನಾವು ರೋಡಿಗೆ ಎಲ್ಲ ಈಗ ತಯಾರಿ ಇದೆ ಅಂತ ಹೇಳ್ತಾರೆ. ರೋಡ್ ಮಾಡ್ಲಿ, ರೋಡ್ ಒಳ್ಳೆ ಖುಷಿ ವಿಷಯನೇ ಅದು. ಬಟ್ ನಮ್ಗೇನೀಗ ಸದ್ಯಕ್ಕೆ ಇವತ್ತು ನಾಳೆ ಒಳಗೆ ಎಲ್ಲ ಧೂಳು ಒಂದು ತೆಗೆದು ನಮ್ಗೆ ದಿವ್ಸಕ್ಕೆ ಒಂದು ಎರಡು ಸಲ ನೀರು ಹಾಕಿದ್ರೆ ಸಾಕು, ಕ್ಲೀನ್ ಆಗ್ತದೆ.
ಸ್ವಲ್ಪ ನೀರು ಹೊಡೆದ್ರೆ
ಪೂರಾ ಕಡಿಮೆ ಆಗಿಲ್ಲ ಅಂದ್ರೆ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗ್ತದೆ.
ಪ್ಲೀಸ್ ಸರ್, ಸ್ವಲ್ಪ ಇನಿಷಿಯೇಟಿವ್.
ಶಾಲೆ ಹೋಗೋ ಮಕ್ಕಳಿಗೂ ಭಾಳ ತೊಂದರೆ ಆಗ್ತಾ ಇದೆ ಸರ್.
ಸ್ಕಿಡ್ ಆಗತ್ತೆ.
ಎಲ್ಲರೂ ಸ್ಕಿಡ್ ಆಗಿ ಬೀಳೋದಾಗಲಿ,
ಪಬ್ಲಿಕ್ ಎಲ್ಲ ಈ ರೀತಿ ಬಸ್ ಹೋದ್ರೆ ಹಿಂಗೆ ಮಾಡ್ಕೊಂಡು ಹೋಗಿ.
ಏಜ್ ಆದವ್ರು ಜನ ಅಂತೂ ಅಡ್ಡಾಡ್ಲಿಕ್ಕೆ ಆಗಂಗಿಲ್ಲ. ಅವರೆಲ್ಲ ಮಾಸ್ಕ್ ಹಾಕೊಂಡು ಅಡ್ಡಾಡ್ಬೇಕಾಗ್ತದೆ.
ನಾವು ಎಲ್ಲ ಅಂಗಡಿಯವರು ಪ್ಲಾಸ್ಟಿಕ್ ಹಾಕಿದ್ವಿ. ಎಲ್ಲರೂ ಬಂದು ಕೇಳ್ತಾರೆ, ಏನು ಕರೋನಾ ಇನ್ನೂ ಮುಗ್ದಿಲ್ಲ ಕೇಳ್ತಾರೆ. ಇಲ್ಲ, ಕರೋನಾಕ್ಕಿಂತ ದೊಡ್ಡದಿದೆ ಈಗ ರೋಡ್ ಧೂಳು.
ಖಂಡಿತ ನಾನು ಕಮಿಷನರಿಗೆ ಪ್ಲಸ್ ಅಧ್ಯಕ್ಷರ ಗಮನದಲ್ಲಿ ತರ್ತೇನೆ.
ಆದಷ್ಟು ಬೇಗ ಸ್ವಲ್ಪ ಸರ್ ತಮ್ಮ ತಾವು ಸ್ವಲ್ಪ ಅವರಿಗೆ ಫೋರ್ಸ್ ಮಾಡಿ ನಮ್ದು
ಇಲ್ಲ, ಮಾಡಿಸ್ತೇನೆ ಮಾಡಿಸ್ತೇನೆ.
ಸ್ವಲ್ಪ ಕ್ಲೀನಿಂಗ್ ಸ್ವಲ್ಪ ಮಾಡುವಂಗೆ ಮಾಡಿಕೊಡಿ ಸರ್.
ತೊಂದರೆನ ಕ್ಲೀನ್ ಮಾಡಿ. ನೀವು ಈಗ ನಾವು ಆಸೆ ಇಟ್ಕೊಂಡು ಬಂದೀವಿ, ಈಗ ಈಗ ಅಲ್ಲಿ ಆಗಿಲ್ಲ ಇಲ್ಲಾರು ಆಗುತ್ತೆ ನಮ್ಗಂತ.
ಇಲ್ಲ, ಮಾಡಿಸ್ತೇನೆ.
ಸ್ವಲ್ಪ ಆದರೂ ಸೊಲ್ಯೂಷನ್ ಸಿಗತ್ತೆ ಇದರಿಂದ. ಇಷ್ಟೇ ಕ್ಲೀನ್ ಮಾಡಿ ನೀರು ಹೊಡೆದ್ರಿಂದ ಸ್ವಲ್ಪ ಆದರೂ ನಮ್ಗೆ ಇದಾಗತ್ತೆ, ಇಲ್ಲಾಂದ್ರೆ ಧೂಳು.
ನಾವು ಏನೀಗ ಯಾರಿಗೂ ತೊಂದರೆ ಕೊಡ್ಬೇಕಾಗಿಲ್ಲ, ನಮಗೆ ತೊಂದರೆ ಆಗ್ತಾ ಇದೆ, ಅದನ್ನ ನಾವು ಸಾಲ್ವ್ ಮಾಡಿದ್ರೆ ಮುಗಿದು.
ಇಲ್ಲ, ಖಂಡಿತ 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 ಅಂದರೆ ಅದು.
ಹಾ, ಈಗ ಜನ ಬಂದವ್ರು ಹೇಳ್ತಾರೆ ನೀವು ರೋಡ್ ಬಂದ್ ಮಾಡ್ರಿ, ಬಸ್ ಬಂದ್ ಮಾಡ್ರಿ.
ಅದ್ರ ಬಗ್ಗೆ ಇದೆ.
ಹಾ, ಬಟ್ ನಮ್ದು ಅದೆಲ್ಲ ಉದ್ದೇಶ ಇಲ್ಲ. ನಮ್ಗೆ ನಮ್ಗೆ ಒಂದು ಕ್ಲೀನ್ ಆಗಿ ಒಂದು ರೋಡ್.